ಹೇಳ್ರಪ್ಪ.
ಹೆಂಗಿದೆ ನಿನಗೆ ಮೈ? ಒಂದು ಡೈಲಾಗ್ ಹೇಳಕ್ ಬರಲ್ಲ ನಿನಗೆ? ಹೆಣ್ಣು ಮಕ್ಕಳ ತಂಟೆಗೆ ಬರ್ಸ್ತೀನೋ?
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಹದ್ದು ಬಸ್ಸಲ್ಲಿ ಇಟ್ಕೊಳ್ದೇ ಇದ್ರೆ ಅಭಿಮಾನಿ ಸಂಘ ಏನಕ್ಕೋ ನಿನಗೆ? ನಾಚಿಕೆ ಗೆಟ್ಟವನೇ.
ಎದ್ದಳ ನಿನ್ನಮ್ಮನ್.
ಹುಷಾರ್ ನೀನು ಪ್ರಚಾರ ಪ್ರಿಯ. ಭಿಕ್ಷೆ ಬೇಡ್ತಾ ಇದೀಯಾ ನಿನ್ನ ಅಭಿಮಾನಿಗಳನ್ನ ಪ್ರಚಾರ ಮಾಡ್ರೋ, ಅಹೋರಾತ್ರನ ಕಡೆ ಗಮನ ಕೊಡ್ಬೇಡಿ, ನನ್ನ ಕ್ರಾಂತಿ ಸೋತೋಗ್ಬಿಟ್ರೆ ಸತ್ತೋಗ್ಬಿಡ್ತೀನಿ. ಹೇಯ್ DBOSS.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಹೇ DBOSS, ಹೇ DBOSS, ಹೇ DBOSS, ಹೇ DBOSS, ಹೇ DBOSS.
ಒಳ್ಳೆ ಶಂಡ ಇದ್ದಂಗಿದೆಯಲ್ಲೋ.
ದಿನೇ ದಿನೇ ಆಗುತ್ತಿರುವೆ ಕೇಡಿ ಬಾಸ್.
ನಿಮ್ಮ ಜನ್ಮಕ್ ಬೆಂಕಿ ಐಕ ಬದ್ಮಾಸ್ಗಳ, ನಾಚಿಕೆ ಬರಲ್ಲ ನಿಮಗ? ನಿಮ್ ಮುಕ್ಕಳೆಲ್ಲ ಉರ್ತಿತೇನ?
ಸುಮ್ನೆ ಇರಕ್ಕಾಗಲ್ಲ ಅಂದ್ರೆ ಕೈಯ ಹಿಂಗ್ ಮಾಡ್ಕೆಬಿಟ್ಟು ನಿನ್ ತಿಕ್ ಎಟ್ಕೆ ಬಿಡು, ಆಯ್ತಾ?
ಹುಟ್ಟು ಗುಣ ರೌಡಿ ಬಾಸ್. ಮರ್ಯಾದೆಯಿಂದ ನಿನ್ನ ತಪ್ಪಿನಿಂದ ಇತರರ ಮನಸ್ಸಿಗೆ ಆಗಿರುವ ಪರಿಣಾಮ ಹೇಳಿದಾಗ
ನೀನ್ ನಾಟ್ಗೆ ಅಸಿಂಗ ಮುಂದೋಸಿ ಆಟುಯ್ಯ ಲೇ. ಅದೇನು ಅಂತಾರಲ್ಲ, ಮಾರಮ್ಮ ಗಂಡಿಲ್ಲ ಬೋರಪ್ಪನ್ ಎಂಡ್ರಿಲ್ಲ ಅಂದಂಗೆ ನಿನ್ ರಚ್ಚೆ ಅವಳಗ್ ವೀರ ಗಚ್ಚೆ ನಾವು.
ನೀನು ಮಾಡಿದ ಝೂ ಅಲ್ಲಿ
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.